ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು ನಮ್ಮ ಡಾಕ್ಟರ್ ಆಲ್ಮೋಸ್ಟ್ ಒಂದು ನೂರೈವತ್ತು ಜನರಿಂದ ಒಂದು ಇನ್ನೂರು ಜನರವ್ರಿಗೂ ಗುರುತಿಸಿದ್ದಾರೆ ಇನ್ನೊಂದಷ್ಟು ಜಾಸ್ತಿ ಆಗ್ಬೋದು ಇದನ್ನು ನೋಡಿ ಇನ್ನೊಂದಷ್ಟು ಜನ ಕೇಳ್ಬೋದು ಅದಕ್ಕೂ ಸಹ ನಾವು ವ್ಯವಸ್ಥೆಗಳ್ ಮಾಡ್ಕೊಂಡಿದ್ದೀವಿ

ಇವತ್ತಿನ ಕಾರ್ಯಕ್ರಮ ನಾನು ಎರಡು ಮೂರು ದಿವಸ ಹಿಂದೆ ನಮ್ಮ ಡಾಕ್ಟರ್ ಮಧುಕರ್ ಸಾರು ನನ್ನ ಆತ್ಮೀಯ ಸ್ನೇಹಿತರು ನನ್ನ ಹಿತೈಷಿಗಳು ನನ್ನ ಹಿರಿಯರು ಅವರು ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ರು ಈ ರೀತಿ ಚಿಕ್ಕಬಳ್ಳಾಪುರದ ಎಷ್ಟೋ ಜನ ವೃದ್ಧರು ಮತ್ತು ಅಶಕ್ತರು ಈ ಕೊರೆಯೋ ಚಳಿಯಲ್ಲಿ ನಿಜಕ್ಕೂ ತುಂಬ ಕಷ್ಟದಲ್ಲಿದ್ದಾರೆ ಏನಾದರೂ ನಾವೆಲ್ಲ ಸೇರಿ ಸಹೃದಯರೆಲ್ಲ ಸೇರಿ ಏನಾದರೂ ಮಾಡ್ಬೋದಾ ಅಂತ ಒಂದು ಪೋಸ್ಟ್ ಹಾಕಿದರು ಯಾರಾದರೂ ಇದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತಲೂ ಹಾಕಿದರು ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿದೆ ಡಾಕ್ಟ್ರ್ ಏನಾದರೂ ಮಾಡೋಣ ಅಂತ ಹೇಳಿದೆ ಅವರು ಒಂದಷ್ಟು ಜನಗಳನ್ನ ಆಲ್ರೆಡಿ ಗುರ್ತಿಸಿದ್ರು ಮತ್ತು ಅವ್ರಿಗೆಲ್ಲ ಮಾಡೋಣ ಅಂತೇಳಿದ ತಕ್ಷಣ ಆ ಬ್ಲಾಂಕೆಟ್ಸು ಎಲ್ಲಿ ಸಿಗುತ್ತೆ ಏನು ಸಿಗುತ್ತೆ ಅವರೇ ವ್ಯವಸ್ಥೆ ಕೂಡ ಮಾಡಿದ್ರು ನಾವು ಅವ್ರ ಜೊತೆ ನಿಂತ್ಕೊಂಡು ಇವತ್ತು ಆ ಬ್ಲ್ಯಾಂಕೆಟ್ಸ್ನ ತೊಗೊಂಡ್ಬಂದು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದೆ ಅವರಿಗೆಲ್ಲ ಕೊಡೋವಂಥ ಒಂದು ಸಣ್ಣ ಅಳಲ್ ಸೇವೆನ ನಾವು ಯಾವಾಗಲೂ ಏನು ಮಾಡ್ತಾಯಿರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಷ್ಟು ಮಂದಿ ಎಷ್ಟು ಮಂದಿ ಮತ್ತೆ ಎಲ್ಲೆಲ್ಲಿ ಕೊಡ್ತಾ ಸರ್ ನಾವು ಈಗ ನಮ್ಮ ಡಾಕ್ಟ್ರು ಆಲ್ಮೋಸ್ಟ್ ಒಂದು ನೂರೈವತ್ತು ಜನರಿಂದ ಒಂದು ಇನ್ನೂರು ಜನರವ್ರಿಗೂ ಗುರುತಿಸಿದ್ದಾರೆ ಇನ್ನೊಂದಷ್ಟು ಜಾಸ್ತಿ ಆಗ್ಬೋದು ಈಗ ಚಾಮರಾಜಪೇಟೆಯಲ್ಲಿ ಕೊಡ್ತಾ ಇದೀವಿ ಆಮೇಲೆ ಕಂದ್ವಾರದಲ್ಲಿ ಮತ್ತು ಮುಷ್ಟೂರು ಗ್ರಾಮದಲ್ಲೂ ಸಹ ಅಲ್ಲಿ ಸಹ ಎಲ್ಲಿ ಕಾಲೋನಿ ಇದೆ ಅಲ್ಲಿ ಹೋಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇದನ್ನು ನೋಡಿ ಇನ್ನೊಂದಷ್ಟು ಜನ ಕೇಳ್ಬೋದು ಅದಕ್ಕೂ ಸಹ ನಾವು ವ್ಯವಸ್ಥೆಗಳ್ ಮಾಡ್ಕೊಂಡಿದ್ದೀವಿ ಅವ್ರನ್ನೆಲ್ಲ ರೀಚ್ ಆಗೋವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂಬೇಡ್ಕರ್ ನಗರದಲ್ಲಿ ಚರಂಡಿ ಆಗಿರ್ಲಿ ಈ ರೋಡ್ಗಳಾಗಿರ್ಲಿ ಸ್ವಚ್ಛತೆ ಆಗುವಂತ ಕೆಲಸ ಹಾಗಿಲ್ಲ ತುಂಬಾ ಗಲೀಜ ಆ ಒಂದ್ ನಿಟ್ಟಿನಲ್ಲಿ ಈ ಮಳೆಯಿಂದ ಸೊಳ್ಳೆಗಳ ಕಾಟದಿಂದ ರೋಗ ರುಜಿನ ಬರುವಂತ ಸಂದರ್ಭ ಕೂಡ ಇರುತ್ತೆ ಬಂದಿದ್ರಿ ಬೆಡ್ಶೀಟ್ ಕೊಡಕ್ಕೆ ಅಂತ ಬಂದಿದ್ದೀರಿ ಅದನ್ನು ಕೂಡ ನೋಡಿದಿರಿ ಸಾ ವ್ಯವಸ್ಥೆ ಬಗ್ಗೆ ಏನ್ ಈಗ ನಾವು ಬೆಡ್ಶೀಟ್ ಕೊಡ್ತಾ ಇರಬೇಕಾದ್ರೆ ಒಂದಷ್ಟು ಗ್ರಾಮಸ್ಥರು ಮತ್ತೆ ಜನ ನಮ್ಮೆಲ್ಲೂ ಕೂಗಾಡ್ತಾ ಇದ್ರು ಅಂದರೆ ನಾವು ಯಾರೋ ಗೌರ್ಮೆಂಟ್ ಕಡೆಯಿಂದ ಬಂದು ಏನೋ ಮಾಡ್ತಾ ಇದೀವಿ ಅನ್ನೋ ಒಂದು ಪಾಪ ಇದರಲ್ಲಿ ಏನ್ರಪ್ಪ ಏನೋ ಯಾವಾಗೋ ಬರ್ತೀರಾ ಹೋಗ್ತೀರಾ ಈ ಚರಂಡಿ ಇದೆ ಇನ್ನೊಂದಿದೆ ಯಾರು ಕ್ಲೀನ್ ಮಾಡೋರಿಲ್ಲ ಗಲೀಜು ನಮ್ಮನ್ನು ನೋಡೋರಿಲ್ಲ ಅಂತ ನಿಜಕ್ಕೂ ಅವರು ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಾಯಿದ್ರು ಅವ್ರಿಗೆ ನಾವು ಹೇಳೋ ಕೂಡ ಆಗ್ತಿಲ್ಲ ನಾವು ಗೌರ್ಮೆಂಟ್ ಅವರಲ್ಲ ಏನೋ ನಮ್ಮ ಕೈಯಲ್ಲಾಗಿದ್ದು ಮಾಡೋಕ್ಕೆ ಬಂದಿದ್ವಿ ಅಂತ ಹೇಳೋಕ್ಕೆ ಕೂಡ ಆಗ್ತಿಲ್ಲ ಅಷ್ಟೊಂದು ಅವ್ರ ಹತಾಶೆಯಲ್ಲಿದ್ದರು ನಿಜಕ್ಕೂ ಇದನ್ನು ಸರ್ಕಾರಗಳು ಜನಪ್ರತಿನಿಧಿಗಳು ಇದನ್ನು ಗಮನಿಸಬೇಕು ಇದಕ್ಕೆ ತಕ್ಕನಾದಂತಹ ಏನೇನು ವ್ಯವಸ್ಥೆಗಳನ್ನ ಮಾಡಬೇಕು ಮಾಡಬೇಕು ಎಪ್ಪತ್ತೈದು ವರ್ಷಗಳ ಸ್ವ ಏನು ನಾವು ಸಂಭ್ರಮ ಸಹ ಆಚರಣೆ ಮಾಡಿಬಿಟ್ವಿ ಸ್ವಾತಂತ್ರ್ಯದ್ದು ಇವತ್ತೂ ಸಹ ಸ್ವತಂತ್ರ ಇಲ್ಲದಿರ ಬದುಕ್ತಿರೋ ಅಂತಹ ನಮ್ಮ ಜನಗಳ ಜೊತೆ ನಿಂತ್ಕೊಳೋ ಅಂಥ ಪ್ರಾಮಾಣಿಕ ಪ್ರಯತ್ನ ಇನ್ನಾದರೂ ನನ್ನ ಜನಪ್ರತಿನಿಧಿಗಳು ಸರ್ಕಾರಗಳು ಮಾಡಲಿ ಅಂತ ಈ ಮೂಲಕ ಗಟ್ಟಿಯಾಗಿ ಆಗ್ರಹ ಮಾಡ್ತಾ ಇದ್ದೀನಿ ಫಸ್ಟು ಯಾವುದೇ ತೊಂದರೆಯಿಂದ ಮೊದಲನೇ ಆದ್ಯತೆಯೇ ಸ್ವಚ್ಛತೆ ಸರ್ ಸ್ವಚ್ಛತೆ ಇಲ್ಲದೆ ಏನೂ ಆಗೋದಿಲ್ಲ ನಮ್ಮ ಇಮ್ಯುನಿಟಿ ಅಂತ ಏನು ಹೇಳ್ತೀವೋ ನಾವು ಆ ಸ್ವಚ್ಛತೆ ಎಷ್ಟು ಕಾಪಾಡ್ಕೋತೀವೋ ಸ್ವಚ್ಛತೆ ಅಂದರೆ ನನ್ನ ಮನೆ ಇದ್ರೆ ಸಾಲದು ಮನೆ ಮುಂದೆ ಚರಂಡಿ ಇರಬೇಕು ರೋಡ್ ಕ್ಲೀನಾಗಿರಬೇಕು ನಮ್ಮ ಏರಿಯಾ ಕ್ಲೀನಾಗಿರಬೇಕು ಆಮೇಲೆ ನಾವು ಎರಡೂವರೆ ವರ್ಷದಿಂದ ಊಟ ಕೊಡ್ತಿದ್ದೀವಿ ಸುಮಾರು ಇಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಮನೆಗಳಿಗೆ ಆ ಮುದ್ದು ಆ ಪಾಪ ಹಿರಿಯರು ಇಷ್ಟೊತ್ತಾದರೆ ಕಾಯ್ತಾಯಿರ್ತಾರೆ ಊಟಕ್ಕೋಸ್ಕರ ಅವ್ರುಗಳು ಇದನ್ನು ನಾವು ನೋಡಿ ನನಗೆ ಸುಮ್ಮನೆ ಒಂದು ಥಾಟ್ ಬಂತು ಇವ್ರಿಗೇನಾದ್ರು ಒಂದು ಬೆಡ್ಶೀಟ್ ಥರ ಕೊಡೋಣ ಪಾಪ ತುಂಬ ನಾವೆಲ್ಲ ಒಳ್ಳೊಳ್ಳೆ ಮನೆಗಳಿದ್ಕೊಂಡು ನಮ್ಮ ಮನೆಯಲ್ಲಿ ನಾವು ಬೆಡ್ಶೀಟ್ ಹಾಕ್ಕೊಂಡು ಮಲಗೋಕ್ಕೆ ನಮಗೆ ಕಷ್ಟ ಆಗುತ್ತೆ ಇವ್ರಿಗೇನೂ ಇಲ್ಲ ಕೆಲವ್ರ ಮನೆಗಳಲ್ಲಿ ಆ ನೆಲ ಅನ್ನೋದೇ ಇಲ್ಲ ಬರೀ ಮಣ್ಣಿನ ಮೆ ಿವೆ ಯಾವುದೇ ಸಮಾಜ ಸೇವೆ ಅಂತಂದರೂ ನನಗೆ ನನ್ನ ನನಗೆ ಯೋಗ್ಯತೆಗಿಂತ ಜಾಸ್ತಿ ನನಗೆ ಮರ್ಯಾದೆ ಕೊಡೋದು ಸಂದೀಪ್ ಸರ್ ನಿನ್ನೆ ಅವರೇ ಫೋನ್ ಮಾಡಿ ಅವರು ಇವರು ಯಾಕೆ ಡಾಕ್ಟ್ರೇ ನಾನೇ ಕೊಡ್ತೀನಿ ಎಲ್ಲ ಕರ್ಕೊಂಡೋಗಿ ನಾನು ನೋಡಬೇಕು ಫಸ್ಟ್ ಆಫ್ ಆಲು ಅಂತಂದ್ರೂ ಇದಕ್ಕಿಂತ ಒಳ್ಳೆ ಕೆಲಸ ಏನಿದೆ ಅಂತ ಹೇಳಿ ಇವತ್ತು ಸ ಸಂದೀಪ್ ನಂದೇನಿಲ್ಲ ಬರೀ ಫೇಸ್ಬುಕ್ ಪೋಸ್ಟ್ ಹಾಕಿದ್ದಷ್ಟೇ ಇವತ್ತಿಂದೆಲ್ಲ ಕಾರ್ಯಕ್ರಮದ ದುವಾರಿ ಸಂದೀಪ್ ಸರೇನೆ ಅವ್ರು ನನ್ನ ಬಗ್ಗೆ ಹೇಳ್ತಾರೆ ಅದು ಅವ್ರು ದೊಡ್ಡತಾನ ಅಷ್ಟೇ ಎನಿವೇಸ್ ನಾನು ಅವರು ಅನ್ನೋದೆಲ್ಲ ತುಂಬ ಇದೆ ನಮ್ಮ ಇವತ್ತಿನ ಜೆನ್ ಝೀಗಳು ರೀಲ್ಸು ಇದು ಅಂಥವ್ರು ಇಲ್ಲಿ ಬಂದು ಇದನ್ನು ರೀಲ್ಸ್ ಮಾಡಬೇಕು ವಾಸ್ತವಿಕತೆಯ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದಲ್ಲಿರೋರು ಒಂದ್ಸಲ ಈ ಏರಿಯಾಗಳಲ್ಲಿ ಓಡಾಡಿದ್ರೆ ಸಾಕು ನೀವೇನು ದೊಡ್ಡ ದೊಡ್ಡ ಮಾತುಗಳು ಭಾಷಣಗಳು ಆಡೋದು ಬೇಡ ಲೆಡ್ ದೆಮ್ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಲಿ ಒಂದು ಹದಿನೈದು ನಿಮಿಷ ಓಡಾಡಲಿ ಇವಾಗ ನಾವು ಊಟಗಳು ಕೊಡೋ ಅಂಥ ಅಲ್ಲಿ ಕಂದವಾರದಲ್ಲಿ ಹೋದ್ರಂತೂ ಅಪ್ಪ ಆ ಬದುಕುವಂಥ ಸ್ಥಿತಿ ನಾವು ಮನುಷ್ಯರೇ ಅವರೇ ಮನುಷ್ಯರೇ ಅದೇನು ನೀವು ಹಿಂದೂ ಸಿದ್ಧಾಂತ ಕರ್ಮ ಸಿದ್ಧಾಂತ ಅಂತೀರೋ ಇಲ್ಲ ಬೇರೆ ಕ್ರಿಶ್ಚಿಯನ್ ಇದರಲ್ಲಿ ಅವ್ನು ಡೆಸ್ಟಿನಿ ಅಂತೀರೋ ಇಸ್ಲಾಮಲ್ಲಿ ಅವನು ತಕದೀರ್ ಅಂತೀರೋ ಅಷ್ಟು ಒಬ್ಬ ಫೆಲೋ ಹ್ಯೂಮನ್ ಬೀಯಿಂಗು ಅಷ್ಟು ಕೆಳಮಟ್ಟದಲ್ಲಿದ್ದಾನೆ ಅಂದರೆ ನಾನು ನಿದ್ದೆ ಮಾಡಬಾರ್ದು ನಾನು ಸಂತೋಷವಾಗಿ ನೆಮ್ಮದಿಯಾಗಿರಬಾರ್ದು ಕೆಲವೇ ಕಿಲೋಮೀಟ್ರ್ ದೂರದಲ್ಲಿ ಇಷ್ಟು ಒಂದು ವೈಪರೀತ್ಯ ಡಿಸ್ಪ್ಯಾರಿಟಿ ಇರೋದು ತುಂಬ ಬೇಜಾರಾಗತ್ತೆ ನಾವೇನು ದೇವರುಗಳೆಲ್ಲ ನಮ್ಮ ಆದಷ್ಟು ಚಿಕ್ಕ ಈ ಒಂದು ಅಳಿಲಿ ಸೇವೆ ನಮ್ಮ ಸಮಾಜಕ್ಕೆ ನಮ್ಮ ಕಡೆಯಿಂದ